ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಡಾಕ್ಟರ್ ಚಂದ್ರಶೇಖರ್ ಬೆಳ್ಳೂಡಿ, ಪಾರ್ಶ್ವವಾಯು ಪುನಶ್ಚೇತನ ತಜ್ಞ. ಪ್ರೆಸೆಂಟ್ಲಿ ಡಿಸಿ ಇಂಟರ್ನ್ಯಾಷನಲ್ ಪಾರ್ಶ್ವವಾಯು ಪುನಶ್ಚೇತನ ಕೇಂದ್ರ, ವಿಜಯನಗರ, ಬೆಂಗಳೂರು ಇದರ ಸಂಸ್ಥಾಪಕ, ನಿರ್ದೇಶಕ ಹಾಗೂ ಚೀಫ್ ಫಿಸಿಯೋಥೆರಪಿಸ್ಟ್ ಆಗಿ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಈ ನಮ್ಮ ಸೆಂಟರ್ನ ನಾವು ಲಕ್ವಾ ಪುನಶ್ಚೇತನ ಚಿಕಿತ್ಸೆಗೆಂದೇ ವಿಶೇಷವಾಗಿ ವಿನ್ಯಾಸಗೊಳಿಸಿದ್ದೇವೆ. ಈ ಸೆಂಟರ್ನಲ್ಲಿ ಸಾಮಾನ್ಯವಾಗಿ ಲಕ್ವಾ ರೋಗಿಗಳು ಏನೇನು ದೈಹಿಕ ಸಮಸ್ಯೆಗಳಿಂದ ಪರಿತಪಿಸ್ತಾರೆ, ಅದರಿಂದ ತೊಂದರೆಗೀಡಾಗಿರ್ತಾರೆ, ಅಂತಹ ದೈಹಿಕ ಸಮಸ್ಯೆಗಳು ಅಂದರೆ ಕೈ ಕಾಲುಗಳು ಗಟ್ಟಿಯಾಗೋದು, ಮತ್ತು ಕೈಗಳಲ್ಲಿ ಚಲನೆ ಇಲ್ಲದೆ ಇರೋದು, ಕಾಲುಗಳಲ್ಲಿ ಚಲನೆ ಇಲ್ಲದೆ ಇರೋದು, ಬ್ಯಾಲೆನ್ಸಿನ ಸಮಸ್ಯೆ ಇರೋದು, ಓಡಾಡಲಿಕ್ಕೆ ಕಷ್ಟ ಆಗೋದು, ಅದು ಅಂತಹ ಸಮಸ್ಯೆಗಳನ್ನು ನಾವೇನು ಮಾಡ್ತೇವೆ, ವಿಶೇಷವಾದ ಚಿಕಿತ್ಸಾ ವಿಧಾನಗಳ ಮೂಲಕ ನಾವು ಅಂತಹ ಸಮಸ್ಯೆಗಳನ್ನು ಸರಿಪಡಿಸಿ ಅವರನ್ನು ಮತ್ತೆ ಮರಳಿ ಅವರು ತನ್ನ ದೈನಂದಿನ ಕೆಲಸಗಳಿಗೆ ಮರಳುವತ್ತ ನಾವು ವರ್ಕ್ ಮಾಡ್ತೇವೆ. ಈ ಚಿಕಿತ್ಸಾ ಕೇಂದ್ರ ಬೇರೆ ಸೆಂಟರ್ಗಳಿಗಿಂತ ವಿಭಿನ್ನ. ಇಲ್ಲಿ ನಾವೇನು ಮಾಡಿದ್ದೇವೆ ಅಂದರೆ, ಕಳೆದ 25 ವರ್ಷದಿಂದ ಸಾಕಷ್ಟು ಲಕ್ವಾ ರೋಗಿಗಳ ಏನು ದೈಹಿಕ ಸಮಸ್ಯೆಗಳಿರ್ತವೆ ಅಂಥವುಗಳನ್ನು ಸುಧಾರಿಸುವತ್ತ ನೂತನ ಚಿಕಿತ್ಸಾ ವಿಧಾನಗಳನ್ನು ಅಭಿವೃದ್ಧಿಪಡಿಸುವತ್ತ ನಾವು ವರ್ಕ್ ಮಾಡ್ತಾ ಬರ್ತಾ ಇದ್ದೇವೆ. ಹಾಗಾಗಿ ಏನಂದರೆ, ನಾವು ಈಗ ಕೆಲವೊಮ್ಮೆ ಏನಂದರೆ ಈಗ ಕಾಲುಗಳು ನಡಿಲಿಕ್ಕಾಗದೇ ಇರೋದು ಯಾಕೆ ಬರುತ್ತೆ, ಏನಕ್ಕೆ ಬರುತ್ತೆ, ಅವುಗಳನ್ನು ಕೆಲವೊಮ್ಮೆ ಏನಾಗಿರುತ್ತೆ, ಹಿಪ್ಪು ಲಾಕ್ ಆಗಿರುತ್ತೆ, ಅಂದರೆ ತೊಡೆ ಲಾಕ್ ಆಗಿರುತ್ತೆ. ಅದರಿಂದ ಏನಾಗುತ್ತೆ, ಅದರಿಂದ ಅವ್ರುಗಳ ಮೂಮೆಂಟ್ಸ್ಗಳು, ಕಾಲಿನ ಮೂಮೆಂಟ್ಸ್ಗಳು ಗಳಲ್ಲಿ ಸಮಸ್ಯೆಗಳಿರ್ತವೆ. ಅಂದರೆ ಕಾಲು ಎತ್ತಿಡೋಕ್ಕಾಗಲ್ಲ, ಕಾಲುಗಳು ಗಟ್ಟಿ ಆಗ್ತವೆ. ಅಂಥವುಗಳನ್ನು ಸುಲಭ ರೀತಿಯಲ್ಲಿ ನಾರ್ಮಲಿ ಬೇರೆ ಚಿಕಿತ್ಸಾ ಕೇಂದ್ರಗಳಲ್ಲಿ ಏನು ಮಾಡ್ತಾರೆ, ಕೆಲವರು ಇಂಜೆಕ್ಷನ್ಗಳನ್ನು ಬಳಸ್ತಾರೆ, ಕೆಲವರು ಬೋಟಾಕ್ಸ್ಗಳಂತ ಬಳಸ್ತಾರೆ, ಕೆಲವರು ಏನಂದರೆ ಕೆಲವು ಸರ್ಜನ್ಗಳೇನೆಂದರೆ ಕೆಲವರು ಏನಂದರೆ ಡಾಕ್ಟರ್ಸ್ಗಳು ಅವರು ಒಳಗಡೆ ಬಾಡಿಲಿ ಇಂಪ್ಲಾಂಟ್ ಮಾಡಿಬಿಟ್ಟು ಸ್ಟಿಫ್ನೆಸ್ ಕಮ್ಮಿ ಮಾಡುವತ್ತ ವರ್ಕ್ ಮಾಡ್ತಾರೆ. ಅಂತಂಥ ಚಾಲೆಂಜಿಂಗ್ ಕೇಸ್ಗಳನ್ನು ನಾವೇನು ಮಾಡ್ತೀವಿ, ಸುಲಭ ರೀತಿಯಲ್ಲಿ ನಾವು ವರ್ಕ್ ಮಾಡಿ ಅವ್ರುಗಳನ್ನು ಮತ್ತೆ ಚಲನೆಯತ್ತ ಬರುವತ್ತ ನಾವು ಕೆಲಸ ಮಾಡ್ತಾ ಬರ್ತಾ ಇದ್ದೇವೆ. ಅದೇ ರೀತಿ ಕೈಗಳಾಗ್ಬೋದು, ಕೈಗಳು ಎತ್ತಕ್ಕಾಗಲ್ಲ, ಕೆಲವೊಮ್ಮೆ ಬೆರಳುಗಳ ಮೂವ್ಮೆಂಟ್ ಇರಲ್ಲ. ಹಾಗಾಗಿ ಏನಂದರೆ ಹೊಸ ಹೊಸ ಚಿಕಿತ್ಸಾ ವಿಧಾನಗಳ ಮೂಲಕ ನಾವುಗಳೇನೆಂದರೆ ಈ ಚಿಕಿತ್ಸಾ ಕೇಂದ್ರದಲ್ಲಿ ಅಭಿವೃದ್ಧಿಪಡಿಸಿ ಅವರುಗಳನ್ನು ಮತ್ತೆ ಮೊದಲಿನ ರೀತಿ ಅವರೆಲ್ಲ ಕೆಲಸ ಮಾಡ್ಕೊಳ್ಳೋ ಹಂತಕ್ಕೆ ಬರುವತ್ತ ನಾವು ವರ್ಕ್ ಮಾಡ್ತೇವೆ. ಹಾಗಾಗಿ ನಮ್ಮ ಸೆಂಟ್ರು ಬೇರೆ ಎಲ್ಲ ಸೆಂಟ್ರ್ಗಳಿಗಿಂತ ವಿಭಿನ್ನ ಹಾಗೂ ತುಂಬ ಅಡ್ವಾನ್ಸ್ ಇದೆ. ಏನು ನಮ್ಮ ಬಾಡಿಲಿ ಮೂಮೆಂಟ್ಸ್ಗಳು ಬರ್ತವೆ, ಚಲನೆಗಳು ಬರ್ತವೆ, ಅವುಗಳ ಒಂದೊಂದು ಮೂಮೆಂಟ್ಸ್ಗಳನ್ನು ನಾವು ಸೂಕ್ಷ್ಮವಾಗಿ ಅಭ್ಯಾಸ ಮಾಡಿ ಆ ಚಲನೆಗಳಿಗೆ ಅನುಗುಣವಾಗಿ ನಾವೇನು ಮಾಡಿದ್ವಿ, ಎಕ್ವಿಪ್ಮೆಂಟ್ಸ್ನ ಅಭಿವೃದ್ಧಿಪಡಿಸಿದ್ದೇವೆ. ಈ ಬೆರಳುಗಳಾಗ್ಬೋದು, ಕೈಗಳಾಗ್ಬೋದು, ಬಾಡಿ ಬ್ಯಾಲೆನ್ಸ್ ಆಗ್ಬೋದು, ಬೆನ್ನಿನ ಮೂಳೆಗಳಾಗ್ಬೋದು, ಅದೇ ರೀತಿ ಕಾಲುಗಳಾಗ್ಬೋದು, ಮಂಡಿಗಳಾಗ್ಬೋದು, ಪಾದಗಳಾಗ್ಬೋದು, ನಡೆಯುವತ್ತ ಅವರು ಒಟ್ಟು ಏನಂದರೆ ಟೋಟಲಿ ಅವರು ಒಮ್ಮೆ ಲಕ್ವ ಸಮಸ್ಯೆ ಕಂಡು ಬಂದರೆ ಅವುಗಳಿಂದ ಪೂರ್ಣ ಸುಧಾರಣೆ ಕಾಣುವತ್ತ ನಾವೇನು ವರ್ಕ್ ಮಾಡ್ತಾ ಬರ್ತಾ ಇದ್ದೇವೆ. ಹಾಗಾಗಿ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ನೀವು ನಮ್ಮನ್ನು ಡೈರೆಕ್ಟಾಗಿ ಸಂಪರ್ಕಿಸ್ಬೋದು ಅಥವಾ ನಮಗೆ ಕಾಲ್ ಮಾಡ್ಬೋದು. ಅದೇ ರೀತಿ ನಮ್ಮ ವಿಡಿಯೋ ಯೂಟ್ಯೂಬ್ ಚಾನಲ್ ಇದೆ, ಅಲ್ಲಿ ಹೋಗ್ಬಿಟ್ಟು ನಮ್ಮ ವಿಡಿಯೋಗಳನ್ನು ನೀವು ನೋಡಿದರೆ ಅದರಲ್ಲೂ ಸುಮ್ಮನೆ ಸ್ವಲ್ಪ ಮಾಹಿತಿ ಸಿಗುತ್ತೆ. ಲಕ್ವ ಎಷ್ಟೇ ಹಳೇದಿರಲಿ, ಅದು 1 ವರ್ಷ ಇರಲಿ, 6 ತಿಂಗಳಿರಲಿ, 1 ವಾರ ಇರಲಿ, ಅಥವಾ 6 ತಿಂಗಳಿರಲಿ, 5 ವರ್ಷ ಇರಲಿ, 10 ವರ್ಷ ಇರಲಿ, 15 ವರ್ಷ ಇರಲಿ, 20 ವರ್ಷ ಇರಲಿ, ಯಾವುದೇ ರೀತಿಯ ಲಕ್ವ ಕೇಸ್ಗಳನ್ನು ನಾವು ಗುಣಪಡಿಸುವತ್ತ ವರ್ಕ್ ಮಾಡ್ತೇವೆ. ನಮಗೆ ಅದು ಸಾಧ್ಯವಾಗುತ್ತೆ ಅನಿಸಿದರೆ ಅದನ್ನು ಸಂಪೂರ್ಣ ಗುಣಪಡಿಸುವ ಜವಾಬ್ದಾರಿ ನಮ್ಮದು. ಹೆಚ್ಚಿನ ಮಾಹಿತಿಗೆ ಈ ಕೆಳಕಂಡ ದೂರವಾಣಿಯನ್ನು ನೀವು ಸಂಪರ್ಕಿಸ್ಬೋದು. ಧನ್ಯವಾದಗಳು.